Welcome back to our Navya Veeresh YouTube channel. So ಇವತ್ತು ರಜೆ ಇರೋದ್ರಿಂದ ನಮ್ಮ ಅಕ್ಷಯನ ಆ್ಯಂಡ್ ಸುಚಿತ್ರನೂ ಬಂದಾಳ. ಸೊ ನಾವು ಪ್ಲ್ಯಾನ್ ಮಾಡಿ iskon templeಗೆ ಹೋಗ್ಬೇಕಂತ ಹೇಳಿ ರೆಡಿ ಆಗೀವಿ. ಸೊ ಫಸ್ಟ್ ಟೈಮ್ ಹೊಂಟಿ ನಾನು, ಅವರೆಲ್ಲ ಹೋಗಿ ಬಂದಾರ. ಸೊ ನನ್ನ ಸಂಬಂಧ ಈಗ ಅವ್ರು iskon templeಗೆ ಕರ್ಕೊಂಡು ಹೊಂಟಾರ. iskon temple ಹೆಂಗೈತಿ ಏನಂತ ನೋಡ್ಕೊಂಡು ಆ್ಯಂಡ್ ನೆಕ್ಸ್ಟ್ ಟೈಮ್ ಮಲ್ಲೇಶ್ವರಂಗೆ ಹೊಂಟೀವಿ. ಸೊ ಅಲ್ಲಿ ಕೂಡ ಶಾಪಿಂಗ್ ಮಾಡ್ಬೇಕಂತೇಳಿ ಬರ್ರಿ ನೋಡೋಣಂತ. ಅವರಂದ್ರೆ ರೆಡಿ ಆಗ್ಯಾರ. ಹ್ಞೂ ಸುಚಿ, ಹ್ಞೂ ಓಕೆ ಕೊಟ್ರಾ ಗೈಸ್. ಇನ್ನೊಂದು ಹೆಲ್ಮೆಟ್ ಬೇಕಾಗಿತ್ತು, ಹಾಗಾಗಿ ಓನರ್ ಕಡೆ ಕೇಳಾಕತ್ತಾಳ ಹೆಲ್ಮೆಟ್. ಏನು ಬೈಕ್ ಎಕ್ಸ್ಚೇಂಜ್ ಮಾಡಿದ್ರೇನು? ಹಾಂ, ಬೈಕ್ ಎಕ್ಸ್ಚೇಂಜ್. ನಿಂಗೆ ಇದು ಹೊಡ್ಯಕ್ ಬರುತ್ತಾ? ಓಕೆ, ನೀವು ಹೋಗ್ತಾ ಇರಿ ಮುಂದೆ, ನಾವು ಬರ್ತಾ ಇರ್ತೀವಿ ನೀವು ಫಾಲೋ ಮಾಡ್ಕೊಂಡು.
ಹೆಲ್ಮೆಟ್ ಹಾಕೋ, ಹೆಲ್ಮೆಟ್.
ಹಾಂ ಹಾಂ ಬಾ, ನಾವು ಹೋಗೋಣ.
ಈ ಬೈಕ್ ಚಲೋ ಆಗ್ಲಿಲ್ಲ ಅಂದ್ರೆ ಬಾ- ಮಾ- ಮಜಾ ಐತಿ.
ಯಾಕೆ ಚಲೋ ಆಗಲ್ಲ ಮತ್ತೆ ಹೊಡ್ಯಾಕ್ ಬರುತ್ತಂದಿಲ್ಲ.
ಅವನ್ ಬೈಕ್ ಇಲ್ಲ, ನನಗೇನ್ ಗೊತ್ತ. ಚಲೋ ಆಗುತ್ತಾ? ಇದು ಅದ್- ಅದು ಒಂದ್ ಚಲೋ ಇತ್ತು, ಚೆನ್ನಾಗಿ ಚಲೋ ಕಾಣ್ತಿತ್ತು.
ಹ್ಞೂ ನಿಂಗೆ ಅದೇ ಸೂಟ್ ಆಗ್ತಿತ್ತು, ಯಾಕೆ ಚೇಂಜ್ ಮಾಡಿದ್ರಿ?
ಇಲ್ಲ, ಎಲ್ಲ ಗಾಡಿ ಓಡಾಡ ಕಲೀಲ್ಲ ಅಂದ್ರೆ.
ಹ್ಞೂ ಇದು ಚೆನ್ನಾಗಿ ಕಾಣುತ್ತೆ ಬಾ ನಿಂಗೆ.
ಬಾ.
ಹ್ಞೂ
ನೋಡ್ರಿ, ಮಾತಾಡ್ಕೊತ ಹಂಗೆ ಬಂದೇ ಬಿಟ್ವಿ. ನಮ್ಮ ಮನೆಯಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಆಕಿತ್ತು. ಸೊ ಇಲ್ಲಿ ನೋಡ್ತಿರ್ಬೋದು, ಒಂದು ಬೈಕ್ ಪಾರ್ಕಿಂಗಿಗೆ ಇಪ್ಪತ್ತು ರೂಪಾಯಿ ತೊಗೊತಾರೆ. ಸೊ ನೀವು ಈ ಕಡೆ ಬಂದಂದ್ರೆ ಇಪ್ಪತ್ತು ರೂಪಾಯಿ ಕೊಟ್ಟ ಬರ್ರಿ. ಆ್ಯಂಡ್ ನೆಕ್ಸ್ಟ್ ಎಲ್ಲೂ ಕೂಡ ಚಾರ್ಜ್ ಮಾಡಂಗಿಲ್ಲ, ಅಲ್ಲಿ ಮಾತ್ರ ಇರ್ತದೆ. ಸೊ ಬಂದ ಬಿಟ್ವಿ ನೋಡ್ರಿ.
ಗೈಸ್, iskon temple ಅಂತೂ ಫುಲ್ ರಶ್ ಐತಿ. ಯಾಕಪ್ಪ ಅಂತಂದ್ರೆ ಇದ್ರಾಗ ಇವತ್ತು ಸಂಡೇ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಐತಿ. ಯಾವ್ದು ವಿಡಿಯೋ ಕ್ಲಿಪ್ ಮಾಡ್ತೀನೋ ಯಾವ್ದು ಬಿಡ್ತೀನೋ ಗೊತ್ತಿಲ್ಲ. ಸೊ ಇಲ್ಲಿ ಏನೇನು ವಿಡಿಯೋ ಮಾಡಕ್ಕೆ ಅಲ್ಲೋ ಐತಿ ಅದನ್ನೆಲ್ಲ ವಿಡಿಯೋ ಮಾಡ್ಕೊತೀನಿ. ಸೊ ಆದಷ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡು ತೋರಿಸ್ತೇನಂತ ಬರ್ರಿ.
ಗೈಸ್, ಇಲ್ಲಿ ಬಂದಿಂದ ಇನ್ನೊಂದು ಏನು ಕಿತಾಪತಿ ಮಾಡಾಕತ್ತೀನಿ ನೋಡ್ರಿ. ಚಪ್ಪಲಿ ಕಳಿತಾವ ಅನ್ನಕ್ಕೆ ನಮ್ಮ ಯಜಮಾನ್ರದ್ದು ಅಲ್ಲೊಂದು ಇಲ್ಲೊಂದು ಇಟ್ಟೀನಿ. ಸೊ ನಂದು ಕೂಡ ಹಾಗೆ ಮಾಡ್ಕೊಂಡು ನಾನು ಅಲ್ಲೊಂದು ಇಲ್ಲೊಂದು ಇಟ್ಟಿನಿ ಕಳೆಯಂಗಿಲ್ಲ ಅಂಥೇಳಿ. ಅವರು ಕೂಡ ನಗಕತ್ರು. ಸೊ ಯಾಕಂತಂದ್ರೆ ಇಲ್ಲಿ ಕಾಯಿನ್ ಕೊಡೋರು ಇರಲಿಲ್ಲ. ಸೊ ಹಾಗಾಗಿ ನಾ ಆ ಥರ ಮಾಡಿದೆ.
ಅಲ್ಲೇ ಬರ್ಬೋದಿತ್ತು. ಸೊ ನಮ್ಗೆ ಬ್ಯಾಗ್ ಅಲ್ಲೋ ಇರ್ಲಾರ್ದಕ್ಕೆ ನಾವು ನಡ್ಕೊಂಡು ಹೊಂಟೀವಿ. ನೋಡೀಗ ಎಷ್ಟು ಈ ಎಷ್ಟು ಸ್ಟೆಪ್ ಅದಾವಲ್ಲೇ ಇವು.
ಮೇಲೆ ಒಂದ್ ರೌಂಡ್, ಕೆಳಗೆ ಒಂದು.
ಹಾಂ
ಸಂಡೇ.
ಗೈಸ್, ಇಲ್ಲಿ ನೋಡ್ರಿ, bags not permitted beyond this point ಅಂತೇಳಿ. ಸೊ ಬ್ಯಾಗ್ ಏನೋ ಅಲೋ ಇಲ್ಲ. ಸೊ ಎಲ್ಲಾದರೂ ಒಳಗಡೆ ಅಲೋ ಐತಂತ ನಡ್ರಿ, ಚೆಕ್ ಮಾಡ್ತಾರೆ ಗೈಸ್.
ಹ್ಮ್ ನಂಗೂ ಹಾಕ್ರಿ. Thank you husband. ಸಾಕು. ಹ್ಮ್ ಬಾ. ಇವ್ರ ಫೋಟೋಶೂಟ್ ಫೋಟೋಶೂಟ್ ನಡ್ಸಾರ.
ಸ್ವಲ್ಪ ಹಿಂಗ ಹಿಂಗ ನಿಂತ್ಕೊಬಿಡ್ರಿ, ಆರಾಮ್ ನಿಂತ್ಕೊಳ್ರಿ.
ನಾವು ಗೋಪುರ ನೋಡುಂ ಬರ್ರಿ ಗೈಸ್. ಇಲ್ಲೇ ನಿಂತ್ಕೊಂಡು ಆಲ್ಮೋಸ್ಟ್ ಎಲ್ಲ ಫೋಟೋಶೂಟ್ ನಡ್ಸಾರ. ಸೊ ಭರ್ಜರಿ ಬರ್ತಾವು. ಅಂಡ್ ಯಪ್ಪೋ ಫುಲ್ ಅಂದ್ರೆ ಫುಲ್ ರಶ್ ಐತಿ. ನಾನಂದ್ರ ಫಸ್ಟ್ ಟೈಮ್ ಬಂದೀನಿ, ನೋಡಿ ಶಾಕ್ ಆಗ್ಬಿಟ್ಟಿನಿ. ಸೊ ಒಳ್ಳೆ ಒಳ್ಳೆ ಅದಾವ.
ನಿಮ್ದಾಗ್ಲಿ ಫಸ್ಟ್, ಹೆಣ್ಮಕ್ಳದಾಗಲ್ಲ, ಆಮೇಲೆ ಗಂಡ್ಮಕ್ಳು.
ನೀ ತಕ್ಕ ಮೊದ್ಲು.
ಅಷ್ಟೇ ಅಷ್ಟೇ.
ಹ್ಮ್ ನೆಕ್ಸ್ಟ್ ನಮ್ದೊಂದ್ ಎರಡು ತೆಗಿರಪ್ಪ ಹಂಗ ಚಂದಾಗ.
ಎಷ್ಟಾಗಲ್ಲ.
ಬಾ, ನೀನು ತಕೋ ಬಾ.
ಹ್ಮ್ ಬಾ.
ಅದನ್ನ
ಇದು ಬೊಮ್ಮಟೆ ಐತೆ ನೋಡ್ರಿ.
ಎಲ್ಲಿ?
ನೀನ್ ನಿಂತ್ಕೋ ಬಾ ಅಣ್ಣ.
ಹ್ಮ್ ನಂದೊಂದ್ ಎರಡು ತೆಗೀರಿ ಹಂಗ. ಈಗ ಇದು ಮೂವ್ ಆದಂಗ ಅನ್ಸುತ್ತೆ ನೋಡ್ಗ. ಬಿಲ್ಡಿಂಗ್ ನೋಡ್, ಮೆಲ್ಕ ಟ್ರೈನ್ದಾಗ ಹೋಗುತ್ತಲ್ಲ ಹಂಗ ಹೊಂಟೈತಿ.
ಹ್ಮ್
ಈಗ ಅದು ಕ್ಲೌಡ್ಸ್ ಹೆಂಗ್ ಮೂವ್ ಆಗುತ್ ನೋಡು.
ಹ್ಮ್
ಅದು ದಿಟ್ಟೀಸ್ ಕೊಟ್ಟು ನೋಡ್ದಂಗಲ್ಲಿ ಹಂಗ ಅನ್ಸತೈತಿ.
ಇದ್ ಹಿಂಗ್ ಬಿದ್ದಂಗ ಆಗತ್ ಮುಂದ.
ಬಿದ್ದಂಗ ಅಲ್ಲಲ್ಲಿ ಮೂವ್ ಹೊಂಟೈತಂತ ಅನ್ಸಕತೈತಿ ನೋಡಗ.
ಹ್ಮ್ ಕಣ್ಣು ಒಂಥರ ಅನ್ಸುತ್ತೆ.
ನಮಗ್ ಅನ್ಸುತ್ತಾ ಗೈಸ್, ನಿಮಗ್ ಅನ್ಸುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಆದ್ರೂ ವಿಡಿಯೋ ಮಾಡಿ ಹಾಕ್ತೀನಿ ನೋಡ್ರಿ.
ಹ್ಮ್ ನೋಡ್ರಿ.
ಇಲ್ಲಿ ನೋಡ್ರಿ, ಎಲ್ಲಾ ಭಾಷೆದೊಳಗ್ ಕೂಡ ಭಗದ್ ಭಗವದ್ಗೀತಾ ಅಂತ ಹೇಳಿ ರೆಡಿ ಮಾಡ್ಯಾರ ಬುಕ್ಸ್. ಇಂಗ್ಲಿಷ್ ಒಳಗು ಅದಾವು. ಅಂಡ್ ನೆಕ್ಸ್ಟ್ ನಮ್ ಕನ್ನಡ ಬಂತ್ ನೋಡ್ರಿ, ನಮ್ ಕನ್ನಡದೊಳಗ ಅದಾವು. ತಮಿ ತಮಿಳ್, ತೆಲುಗು, ಹಳೆಗನ್ನಡ ಭಾಷೆದೊಳಗು ಅದಾವು. ಸೊ ಇನ್ನೂ ತೋರಿಸ್ತೀನಿ ಬರ್ರಿ ನಿಮ್ಗೆ. ಒಂಥರ ಚಂದ ಐತಲ್ಲ ಪ್ಲೇಸ್. ವಾ, ನಾನು ಸೇಮ್ ಯಾರ ಅಜ್ಜಾರ್ ಕುಂತಾರಲ್ಲ ಅನ್ಕೊಂಬಿಟ್ಟಿದ್ದೆ ಗೈಸ್. ಸೇಮ್ ಅಷ್ಟು ಚಂದ ಮಾಡ್ಯಾರ ನೋಡ್ರಿ ಅದನ್ನ ಮೂರ್ತಿನ. ನೋಡು ಎಷ್ಟ್ ಚಂದ ಸೇಮ್ ಅಜ್ಜಾರ್ ಒಬ್ರು ಕುಂತಾರ ದಿನಸ ಐತ್ ನೋಡುಗ ಅಲ್ಲ, ಚಂದ ಐತಿ.
ಗೈಸ್, ದರ್ಶನ ಮಾಡಿದ್ದಾಯ್ತು ಆ್ಯಂಡ್ ಪ್ರಸಾದಕ್ಕೆ ಹೊಂಟೀವಿ. ಪ್ರಸಾದ ನೋಡ್ಬೋದು ನೋಡಿ, ಬರ್ರಿ.
ಹಾ, ಮಾಡ್ತೀನಿ ಇರು ಅಣ್ಣ, ನಾ ಹೊರಗಿದ್ದೀನಿ, ಮನೆಗೆ ಹೋಗಿ ಮಾಡ್ತೀನಿ. ಸುಮ್ಮನೆ ಹಿಡ್ಕೊಂಡಿದ್ ಸಮತಿ ವಿಡಿಯೋ ಮಾಡಿ.
ಮಲ್ಲೇಶ್ವರಂಕ ಬಂದ ಬಿಟ್ವಿ. ಶಾಪಿಂಗ್ ಮಾಡಕ್ಕಂತ್ರು ನಂಗೆ ಭಾಳ ಇಷ್ಟ. ಸೊ ಏನ್ ತಗೋಬೇಕು ಏನ್ ಬಿಡ್ಬೇಕು ಅನ್ನಂಗ ಅನ್ಸಾಕತ್ತದ. ಸುಚಿ, ಹುಷಾರಾಗ್ ಹೋಗ್ರಿ.
ಹಾ.
ಬಾಯ್. ಗೈಸ್, ಮಲ್ಲೇಶ್ವರಂಕ್ಕೂ ಬಂದಿದ್ವಿ. ನಿಮ್ಗೇನೋ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂತಂದ್ರೆ ಸಿಕ್ಕಾಪಟ್ಟೆ ರಶ್. ಸೊ ನಾವು ಶಾಪಿಂಗ್ ಮಾಡೋದ್ರಾಗ ರಗಡ್ ರಗಡ್ ಆತ. ಸೊ ಹಾಗಾಗಿ ನಾವು ಏನಿದ್ರು iskon temple ಅಷ್ಟ ಲಾಗ್ ಮಾಡಿ ಹಾಕ್ತಿ ಹಾಕ್ತೀನಿ. ಸೊ ಮಲ್ಲೇಶ್ವರಂಕ ಒಂದ್ಸಾರಿ ಬಂದು ನೆಕ್ಸ್ಟ್ ಟೈಮ್ ಯಾವಾಗಾರ ಬಂದ್ರೆ ಅದನ್ನು ಕೂಡ ಒಂದು ವಿಡಿಯೋದೊಳಗೆ ಹಾಕ್ತೀನಿ ಅಂತ. ಭಾಳ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಶಾಪಿಂಗ್ಸ್ ಮಸ್ತ್ ಮಾಡ್ಬೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ ವಿಡಿಯೋ ಇಷ್ಟ ಇದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, thank you so much.